ಎಲ್ಲಾರ್ ಮನೇಲಿ ಇರೋದೇ ನಲ್ಲಿ, ಎಲ್ಲಾರ್ ಮನೇಲಿ ಇರೋದೇ ನಲ್ಲಿ, ಬಿಗ್ ಬಾಸ್ ಇಂದ ಗೆದ್ ಬರ್ಲಿ ಗಿಲ್ಲಿ.
ಹಾ. ಏಯ್ ಸೂಪರ್. ಅವನ್ ಕೂಡ ಅವನ್ಗೆ ಅದೇನೋ ಹೇಳ್ತಿದ್ದ, ನಳ್ಳಿ ಏನೋ ಹೇಳ್ತಿದ್ದಲ್ಲ.
ಅದೇ ಬಾವಿ ನೀರಲ್ಲಿರುತ್ತೆ ನಳ್ಳಿ,
ನೀರಲ್ಲ ನೀರಲ್ಲೈತೆ ನಳ್ಳಿ,
ಹಾ,
ಗೆದ್ ನಳ್ಳಿ ಗೆದ್ದರ್ಲಿ ಗಿಲ್ಲಿ.
ನೀರಲ್ಲಿ ಇರುತ್ತೆ ನಳ್ಳಿ, ಗೆದ್ ಬರ್ಲಿ ನಮ್ ಗಿಲ್ಲಿ.
ಇವೆಲ್ಲ ಎಲ್ಲಿ ಕಲ್ತ್ರಿ? ಗಿಲ್ಲಿಯಿಂದ ಕಲ್ತ್ರಿಯಾ?
ಹಾ, ಅವ್ರೇ ಹೇಳ್ಕೊಟ್ಟಿದ್ದು. ಅವ್ರು ಬೇರೆ ಹೆಸರು ಹೇಳಿದ್ರು, ಏನೋ ಹೇಳಿದ್ರು, ಆ, ಯಾರೋ ಫೇಮಸ್ ಆಗಿದ್ರಲ್ಲ ಬಿಗ್ ಬಾಸ್ ಅಲ್ಲಿ, ಅವ್ರಿಗೆ ಹೇಳಿದ್ರು ಹೋದ
ಇಲ್ಲಿ ಬಂದ ಏನಂತ? ಹಾ ಹಾ ಹಾ
ಹನುಮಂತ ಹನುಮಂತು.
ವರ್ಷ ಹನುಮಂತಂಗೆ.
ಹಾ ಓಕೆ ಓಕೆ.
ಅದನ್ನೇ ನಾವ್ ಇವಾಗ ಕನ್ವೆಂಟ್ ಮಾಡ್ದೋ.
ಅಂದ್ರೆ ಇಲ್ಲಿ ಮನೆ ಹತ್ರ ಬಂದು ಊರಿಗೆ ಬಂದಾಗೆಲ್ಲ ನಿಮ್ಗೆಲ್ಲ ಹಿಂಗೆಲ್ಲ ಕಾಮಿಡಿ ಹೇಳ್ಕೊಡ್ತಾರ?
ಹಾ, ಇಲ್ಲ ಎಲ್ಲಾ ಕಣ್ಣು ಮುಚ್ಚಾರ್ಸೋದು, ಹೋಗ್ಬಿಟ್ಟು ಎಲ್ಲಾರು ಅನ್ಸ್ಕೊಬಿಡೋದು ದೂರಕ್ಕೆ.
ಹಾ, ಅವ್ರಿಗೆ ಗಿಲ್ಲಿನೇ?
ಹಾ, ಅವ್ರೆ.
ಹಾ ಹಾ, ನಿಮ್ ಜೊತೆಲ್ಲ ಆಡ್ತಾರ.
ಹಾ,
ಆಗ ಊರ್ ಜನ ಬೈಲ್ಲ, ಇಲ್ಲ ಚಿಕ್ಕ ಹುಡುಗನ್ ತರ ಆಡ್ತೀಯ ಅಂತ ಅವ್ರು ಬೈತಿರ್ಲಿಲ್ಲ?
ಬೊಯ್ ಬೊಯ್ಯಲ್ಲ ಯಾರು ಎಲ್ಲ ಈ ಬೀದಿಯವರೆಲ್ಲ ಜೋಕ್ಸ್ ಜೋಕ್ಸ್ ಮಾಡ್ತಾರೆ ಜ- ಎಲ್ಲ.
ಹಾ, ಜೋಕ್ಸು.
ಈ ಬೀದಿಯವರೆಲ್ಲ ಆಡ್ತಾರೆ, ಯಾಕೆ ಬೈತಾರೆ ಅವ್ರಿಗೆ?
ಹಾ, ಎಲ್ರು. ಹಾ ಹಾ ಹ್ಮ್ ಹ್ಮ್ ಅಂದ್ರೆ ನಿಮ್ಗೆ ಎಲ್ಲಾರು ಖುಷಿ ಆಗುತ್ತೆ.
ಆಮೇಲೆ ಇಲ್ಲ ಇಲ್ಲ ಇಲ್ಲಿ ಅವ್ನ್ ನಮ್ಮ ಕಣ್ಣ ಮುಚ್ಚೆ ಮಾಡಿಸ್ಬಿಟ್ಟು ಅಲ್ಲಿ ಗೇಟು ಬಸವನಗುಡಿ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ಕುತ್ಕೊಬಿಡೋದು ಅವ್ರ ಫ್ರೆಂಡ್ ಜೊತೆಗೆ.
ಹಾ, ಒಂದ್ ಕಿಲೋಮೀಟ್ರು ನೀವೆಲ್ಲೆಲ್ಲ ಹುಡ್ಕಾಡ್,
ಹ್ಮ್, ಅಲ್ಲಿಗೆ ಹೋಗ್ಬಿಟ್ಟು ಕುತ್ಕೊಬಿಡೋದು. ನಾವ್ ಹುಡ್ಕೋದು ಇಲ್ಲ ಎಲ್ಲ ಅಲ್ಲಿ ಊರ್ಲೆಲ್ಲ.
ಆಮೇಲೆ ನಿಮ್ಗೆ ಸಿಕ್ಕಿದಾಗ ಏನ್ ಮಾಡ್ತೀರಿ ಹೋಗಿ?
ಸಿಕ್ತಾಗ ಇನ್ನೊಂದ್ಸತಿ ಕರ್ಕೊಳ ಕರ್ಕೊಳಲ್ಲ ಅಂತ ಹೇಳೋದು.
ಕಲ್ಗಿಲ್ ತಗೊ ಹೊಡಿತಿದ್ರ್ಯಾ?
ಇಲ್ಲ,
ಅಂದ್ರೆ ನಿಮ್ಮನ್ನ ಇಲ್ಲಿ ಆಟಕ್ಕೆ ಇಳಿದ್ಬಿಟ್ಟು ಬಸವನಗುಡಿ ಒಂದ್ ಕಿಲೋಮೀಟರ್ ಹೋಗಿ ಕೂತ್ಕೊಬಿಡ್ತಿದ್ರು.
ಆ ಫ್ರೆಂಡ್ಸ್ ಅಲ್ಲಿ ಆಟ ಆಡಕ್ ಬರ್ತಿರೋ ಗೋಲಿ ಅಲ್ಲಿ ಕೊಟ್ಟಾಗ್ಬಿಡೋರು.
ಹಾ ಹಾ, ನೀವು ಹುಡ್ಕಿ ಹುಡ್ಕಿ ಸಾಕಾಯ್ತಿದ್ರಿ.
ಹುಡ್ಗಿ ಹುಡ್ಗಿ ಸಾಕೆ ಕೂತ್ಕೊಬಿಡೋದು ಒಂದ್ ಕಡೆ.
ಹಾ ಹಾ ಹಾ, ಬೇಜಾರ್ ಆಯ್ತಿತ್ತು ಒಟ್ನಲ್ಲಿ ನಿಮ್ಗೆ.
ಓ.
ಮಗ, ನಿನ್ನ ಹೆಸರೇನು?
ಅಮಿತ್.
ಅಮಿತ್, ಸಕ್ಕತ್ತಾಗಿದೆ ಕಣ ಹೆಸರು. ಆ ಯಾವ ಊರು ನಿಂದು?
ಇದೇ ಊರು.
ಇದೇ ಊರು ಅಂದ್ರೆ
ಇಲ್ಲೇ ಪಕ್ಕದ ಪಕ್ಕದ ಬೀದಿ. ದಡದ್ಪುರ.
ಯಾವ ಊರಿದು?
ದಡದ್ಪುರ.
ಗಿಲ್ಲಿ ಅವ್ರ ಊರು.
ಹಾ.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
ಸೆವೆಂತ್.
ಸೆವೆಂತು. ಗಿಲ್ಲಿ ನೋಡಿದ್ಯಾ?
ಅವ.
ಎಷ್ಟ್ ಸಾರ್ ನೋಡಿದ್ಯಾ?
ಸುಮಾರು ಸತಿ ಇಲ್ಲೇ ಅಲ್ವಾ ಅವ್ರ ಮನೆ.
ಹಾ, ದಿನ ನೋಡ್ತಾನೆ ಇರ್ತೇ ಬಂದಾಗೆಲ್ಲ.
ಹ್ಮ್, ಬಂದಾಗೆಲ್ಲ.
ಹಾ, ಗಿಲ್ಲಿ ಈಗ ಬಿಗ್ ಬಾಸ್ ಅಲ್ಲಿ ಇಷ್ಟೊಂದು ಫೇಮಸ್ ಆಗಲ್ಲ, ಚೆನ್ನಾಗಿ ಆಡ್ತಾವಲ್ಲ, ಏನ್ ಅನ್ಸುತ್ತೆ ನಿನ್ಗೆ?
ಹ್ಮ್. ಹ್ಮ್. ಖುಷಿ.
ಖುಷಿ? ಯಾವ ಥರ ಖುಷಿ ಆಗುತ್ತೆ ನಿನ್ಗೆ?
ತುಂಬಾ ಖುಷಿ.
ಬೆಳಿಗ್ಗೆನಾಗ್ಲೋ ಸಂಜೆನಾಗ್ಲೋ?
ಏ ಡೈಲಿ ಯಾವಾಗ್ಲೂ ಸ್ಕೂಲಲ್ಲೇ ಹೇಳ್ಕೊಳಕ್ ಒಂಥರ ಅಭಿಮಾನ.
ಡೈಲಿ. ಏನಂತ? ನಮ್ಮ ಬೀದಿಯವರು ಅಂತ.
ಹಾ.
ಯಾವ ಥರ ಹೇಳ್ಕೊತೀಯ ಸ್ಕೂಲೆಲ್ಲ?
ಇದು gillinata ನಮ್ಮೂರವರು, ನಮ್ ಬೀದಿಯವರು ಅಂತ.
ನಮ್ಮ ಬೀದಿಯವರು. ಹಾಂ, ಹಾಗೆಲ್ಲ ಏನಂತಾರೆ ನಿಮ್ಮ ಫ್ರೆಂಡ್ಸ್ ಎಲ್ಲ?
ಆಯ್ತು ಬಿಡು ಅಂತಾರೆ.
ಅಷ್ಟೇ?
ಗೆದ್ದಾಗ ಬರ್ತಾರೆ, ಬ- ಬರ್ತೀನಿ ಅಂತ ಹೇಳ್ತಾರೆ.
ಕರ್ಕ ನಿಮ್ಮ ಫ್ರೆಂಡ್ಸ್ ಎಲ್ಲ ಬರೋರು ಇದ್ದಾರಾ?
ಹಾ.
ಅವ್ರಿಗೆಲ್ಲ ಕರ್ಕೊಂಡ್ ಭೇಟಿ ಮಾಡಿಸ್ತೀಯ ಗಿಲ್ಲಿ ಅವ್ರನ್ನ? ನಿಜವಾಗ್ಲು ಭೇಟಿ ಮಾಡಿಸ್ತೋಗ್ಬಿಟ್ರೆ?
ನಿಜವಲ್ ಮಾಡಿಸ್ತೀನಿ. ಹೇಳ ನಾ ಹೇಳದ ಹೇಳದೆ ಸುಮ್ನೆ.
ನಿಮ್ ಗಿಲ್ಲಿ ನಟ ಈಗ ದೊಡ್ಡ ಫೇಮಸ್ಸು ಸೆಲೆಬ್ರಿಟಿ ಕಣಪ್ಪ, ನಿನಗೆ ಸಿಗೋ ಡೌಟ್, ಹೆಂಗ್ ಕರ್ಕೊಂಡ್ ಫೇಮಸ್ ಮಾಡ್ತೀಯ?
ಏ ಸಿಗ್ತಾರೆ.
ಸಿಗ್ತಾರೆ. ರಾತ್ರಿ ಹೊತ್ತರ ಕರ್ಕೊಂಡ್ ಫೇಮಸ್ ಪರಿಚಯ ಮಾಡಿಸ್ಬಿಡ್ತೀಯ
ಅವ್ರ ಮನೆ ಒಳಗೆ ಹೊಂಟೋಗೋದು, ಅವ್ರು ಬರೋಕ್ ಮುಂಚೆ ಅಲ್ಲೇ ಇರೋದು.
ಮುಂಚಿತವಾಗಿ ನೀನೇ ಮುಂದೆ ಎದ್ಬಿಡ್ತೀಯ.
ಹಾ.
ಹಾ ಹಾ, ಈ ಗಿಲ್ಲಿ ಅವ್ರು ಯಾವಾಗಾರ ಮಾತಾಡ್ಸಿದಾರೆ ನಿನ್ ಜೊತೆಲಿ?
ಸುಮಾರು ಸತಿ.
ಸುಮಾರು ಸರಿ. ನಿನ್ಗೆ ಯಾವಾಗಾರ ಬೈದಿದ್ದಾರ, ಹೊಡೆದಿದ್ದಾರ, ಅಥವಾ ಏನಾರು ಬುದ್ಧಿ ಮಾತು ಹೇಳಿದಾರ?
ಜಾ ಬೊಯ್ಯಿಲ್ಲ, ಹೊಡೆದಿಲ್ಲ, ಇದ್ ಮಾಡೋರೆ ಜೋಕ್ಸು.
ಏನು ಜೋಕ್ಸ್? ಯಾವ ಜೋಕ್ಸ್ ಮಾಡಿದಾರೆ ನೆನಪಿದ್ಯಾ?
ಮರ್ತೋಗೈತೆ.
ಹೇಳು ಒಂದಿರ್ಲಿ. ಗಿಲ್ಲಿದು ಜೋಕ್ಸ್ ಯಾವ್ದು ನಿಂಗೆ ತುಂಬಾ ಇಷ್ಟ?
ಮರ್ತೋಗೈತೆ. ಹಾ, ಇದು ಇವನ್ಗೆ ಹೇಳಿದ್ನ ರಜತ್ಗೆ, ಯಾರ ಇವಾಗ ಅವನಲ್ಲ, ಅವನ ಹೆಸ್ರೇನು?
ಏನಂತ ಹೇಳು? ಆ, ಧ್ರುವಂತ್,
ಧ್ರುವ ಇಲ್ಲ, ಮನೆ ಬಿಗ್ ಬಾಸ್ ಮನೆ ಒಳಗ ಅವನಲ್ಲ ದಪ್ಪಕ್ಕೆ, ರಘು.
ರಘು. ಹಾ ಹಾ, ಪ್ರಿನ್ಸಿಪಲ್ ಆಗಿದ್ನಲ್ಲ.
ಪ್ರಿನ್ಸಿ ಹೇಳಿದ್ನಲ್ಲ. ಹಾ, ನಾಯಿ ಹೊಡಿಯಕ್ ಬೇಕು ಒಂದು ಕೋಲು, ಅದ್ ಹೇಳಿದ್ನಲ್ಲ ಅದು ತುಂಬಾ ಇಷ್ಟ.
ಹಾ, ಹಾ, ನಾಯಿ ಗೊಡಿಕ್ ಬೇಕು ಕೋಲು, ಮುಂದೆ ಕೇಳು.
ದಿನ ಬೆಳಗ್ಗೆ ಕುಡಿಯಕ್ ಬೇಕು ಏನ್ ಎಮ್ಮೆ ಹಾಲು, ಯಾರ್ಗೆ ಬೇಕು ಇಂತ ಪ್ರಿನ್ಸಿಪಾಲು.
ಎಮ್ಮೆ ಹಾಲು. ಹ್ಮ್, ಆ ಎಮ್ಮೆ ಗೊತ್ತಾ ನಿನ್ಗೆ? ಅವ್ರ ಎಮ್ಮೆ ಯಾವ್ದು ಅಂತ ತೋರ್ಸ್ಬೋದು?
ಹಾ, ಇಲ್ಲೇ ಐತಲ್ಲ, ಕಟಾಕವ್ರೆ ಕಟಾಕವ್ರೆ ಕಟಾಕವ್ರೆ.
ಯಾವ್ದು? ನಡಿ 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 ಹಂಗೆ ನಡಿ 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 ನಡಿ.
ಅದೇ ಅದೇ. ಹ್ಮ್, ಅದೇ ಅದೇ. ಸುಮಂತ್ ಅವ್ರನ್ನೇ ತೋರ್ಸೋದು. ಎಮ್ಮೆ ಎಮ್ಮೆ
ಮಾಡ್ದಿರೋರು ಇದ್ರೆ ಅವ್ರಿಗೂ ಹೇಳಿ ಮಾಡ್ಸಿ.
ಬರ್ರಿ ಬರ್ರಿ.
ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ.
ಎಲ್ಜ ಎಮ್ಮೆ. ಆ, ಸುನೀತ್ ಅನ್ಕೊಂಬ.
ವೀಕ್ಷಕರೇ, ಈ ಹುಡುಗ ಈ ನಾಯಿ ಗೊಡಿಕ್ ಬೇಕು ಕೋಲು, ಕುಡಿಯಕ್ ಬೇಕು ಎಮ್ಮೆ ಹಾಲು ಅನ್ನೋದನ್ನ ಗಿಲ್ಲಿ ಹೇಳಿದ್ನಲ್ಲ, ಅವ್ರ ಎಮ್ಮೆನ ಈ ಹುಡುಗ ತೋರ್ಸಕ್ ಹೋಗ್ತಿದ್ದಾನೆ.
ಇದೆ ಇದೆ.
ನೋಡೋಣ ತಡಿ, ಗಿಮ್ಮಿ ಗಿಲ್ಲಿ ಅವರ ಎಮ್ಮೆ ತೋರ್ಸಕ್ ಬಂದೇನೆ. ಇದೇನೋ ಗಿಲ್ಲಿ ಅವ್ರ ಎಮ್ಮೆ?
ಹಾ, ಇದೆ.
ಇದ್ರಲ್ಲಿ ಹಾಲು ಕುಡಿಯೋದು ಗಿಲ್ಲಿ.
ಹಾ
ಇದು ಕುಡ್ದಿರ್ಕೆ ಎಷ್ಟು ಸಖತ್ತಾಗಿರೋದು.
ಹಾ
ಎಮ್ಮೆ ಮಾತಾಡ್ಸೋಣ ತಡಿ, ಮಾತಾಡ್ಸು ಎಮ್ಮೆ, ಮಾತಾಡ್ಸು ಹೋಗ್ಲಿ. ಮತ್ತೆ ಇದೇ ಎಮ್ಮೆ ಗಿಲ್ಲಿ ಅವ್ರದ್ದು.
ಹೇಳೋದು. ಹಾ
ಹಾ ಹಾ ಹಾ ಹಾ ಇದೇ ಎಮ್ಮೆಯಿಂದ ಹಾಡು ಹುಟ್ಟಿರೋದು. ಹಾ ಹಾ ಹಾ
ಹಾ, ಆಡಲ್ಲ ಎಮ್ಮೆ ಕರ.
ಎಮ್ಮೆ ಕರ ಇದು.
ಅಲ್ಲೇ ಪಕ್ಕದಲ್ಲೇ ಅದಲ್ಲ.
ಹಾ ಹಾ ಇದೆರಡು ಗಿಮ್ಮಿ ಗಿಲ್ಲಿ ಅವ್ರದ್ದು ಎಮ್ಮೆಗಳು.
ಹಾ.
ಹಾ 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 ಇನ್ನೊಂದ್ಸರಿ ಹೇಳೋದು ಏನು ಹಾಡು ಅದು ಹೇಳ್ದಿಲ್ಲ.
ಆ, ಅದು- ಇದು ನಾಯಿ ಹೊಡಿಯಕ್ ಬೇಕು ಒಂದು ಕೋಲು, ದಿನ ಬೆಳಗ್ಗೆ ಕುಡಿಯಕ್ ಬೇಕು ಎಮ್ಮೆ ಹಾಲು ಇದೆ.
ಈ ಎಮ್ಮೆ ಹಾಲು. ಹಾ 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 ಈ ಎಮ್ಮೆ ಕರೆಯುತ್ತಾ?
ಹಾ. ಓ, ಈಗ ನಾಲ್ಕು ಲೀಟರ್ ಕರ್ಕೊ ಹೋದ್ರಲ್ಲ.
ಹಾ, ನಾಲ್ಕು ಲೀಟ್ರು ನಾಲ್ಕು ಲೀಟ್ರ್ ಕರೀತಾನೆ ಎಮ್ಮೆ.
ಹ್ಮ್ ಹ್ಮ್.
ಇದು ಗಿಲ್ಲಿ ಅವ್ರದ್ದು ಇದು.
ಹಾ, ಗಿಲ್ಲಿ ಅವ್ರದೇ.
ಹಾ ಹಾ ಇದಾಕಿ ಇದು ಅವ್ರ ಜಾಗವಾ ಅವ್ರ ದೊಡ್ಡಪ್ಪ ಚಿಕ್ಕಪ್ಪರ ಜಾಗನಾ?
ಅವ್ ದೊಡ್ಡಪ್ಪರ್ದು.
ಹಾ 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 ಅವ್ರದೇ ಜಾಗನ ಇದು.
ಹ್ಮ್
ತಡಪ್ಪ, ಗಿಲ್ಲಿ ಅವ್ರ ಎಮ್ಮೆ ತೋರ್ಸೋಣ. ಈ ಎಮ್ಮೆಯಿಂದನೇ ರಘು ಅವ್ರಿಗೆ ಒಂದು ಹಾಡು ಹುಟ್ಟಿತು.
ಹ್ಮ್.
ಏ ಗೋಲ್ಡ್ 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 ಗೋಲ್ಡ್.
ಹೌಪ್ ಹೌಪ್.
ಹೌಪ ಹೌಪ ಹೌಪ. ಹಾ ಹಾ ಮತ್ತೆ ಇನ್ನೇನು ಹೇಳ್ತೀಯಪ್ಪ?
ಗಿರಿ ಗಿಲ್ಲಿ ಅವ್ರ ಕುರಿ ಮೇಯಿಸ್ತೀರಲ್ಲ, ಕುರಿ ತೋರಿಸ್ತೀನಿ ಬನ್ನಿ ಸರ್. ಇಲ್ಲೇ ಇಲ್ಲೇ.
ಕುರಿಗಳಿದ್ಯಾ? ಎಲ್ಲಿದೆ? ನಡ್ರಿ ತೋರ್ಸ, ನಡ್ರಿ ನಡ್ರಿ ಅಕ್ಕ, ನಡ್ರ ನಡ್ರ.
ಬನ್ನಿ ಸರ್,
ಗಿಲ್ಲಿ ಅವರು ಕುರಿಗಳನ್ನು ಕೂಡ ತೋರಿಸ್ತಾ ಇದಾರೆ ಹುಡುಗರುಗಳು. ನೋಡಿ, ಗುರಿ ಕುರಿ ಒಂದು ತೊಟ್ಟಿ ಯಾವ್ದು ಉಂಡಿ, ಕುರಿ ಉಂಡಿ ಹೆಂಗಿದೆ.
ಹಾ, ಇದೆ ಸರ್. ಸರ್ ಇಲ್ಲಿ ಬನ್ನಿ, ಚೆನ್ನಾಗ್ ಕಾಣುತ್ತೆ.
ಹಾ, ಹುಡುಗರುಗಳಿಗೆ ಎಷ್ಟು ಫೇಮಸ್ ಆಗ್ಬಿಟ್ಟಿದೆ ಗಿಲ್ಲಿ ಕೆಲಸ.
ನೋಡಿ ಸರ್, ನೋಡಿ ಸರ್, ಇದೆ ಸರ್ ಗಿಲ್ಲಿ ಮೇಯ್ಸ್ತಾರೆ ಕುರಿ.
ಹಾ ಹಾ
ಕುರಿ ಇದು ಟಗರು, ಅದು ಅವ್ರಿಗೆ ಇಷ್ಟ.
ಯಾವ ಟಗರು?
ಇಲ್ಲಿ ಇಲ್ಲಿ ಕಟಾಕ್ ಅವ್ರಲ್ಲ ಅದು ಟಗರು.
ಹಾ ಹಾ ಹಾ
ಇಲ್ಲಿ ಕೊಂಬು ಆ ಕಡೆ ತಿರುಗತ್ತ.
ಓ ಇದಾ? ಹಾ, ಗಿಲ್ಲಿಗೆ ಈ ಕುರಿಯವು ಇವೆ.
ಅಲ್ಲಿ ಅಲ್ಲಿ
ಯಾವ ಯಾವ ಟಗರದು?
ಟಗರು ಟಗರು ಅಲ್ಲಿ ಅಲ್ಲಿ ಕೊಂಬು.
ಬಂಡೂರ್ ಟಗರು.
ಇದಾ ಇದಾ ಬಂಡು ಟಗರು ಇದೆಯಾ?
ಬಂಡೂರ್ ಟಗರು.
ಕುರಿಗೆ ಗಿಲ್ಲಿಗೆ ಜಾಸ್ತಿ ಇಷ್ಟ.
ಹಾ ಹಾ, ಇದೆ.
ಹಾ ಹಾ
ಇದನ್ನೇ ಅವ್ರು ಬಂದಾಗೆಲ್ಲ ಕಟ್ಟಿಸ್ತಿದ್ದು.
ಎತ್ಕ ಆಟ ಆಡ್ಸಾರ?
ಹಾ, ಆಟ ಆಡಿಸ್ತಾರೆ. ಅಂದ್ರೆ ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು.
ಹಾ ಹಾ ಹಾ
ಹಾ, ಅವ್ರೆಲ್ಲೇ ಹೋದ್ರು ಜೊತೆ ಹೋಯ್ತದೆ.
ಹೌದಾ? ಗಿಲ್ಲಿ ಬಂದ್ರೆ ಇವೆಲ್ಲ ಗಿ ಇಷ್ಟೇ ಗಿಲ್ಲಿಯವ್ರು ಇರೋದು ಕುರಿಗಳು?
ಹಾ, ಇಲ್ಲ ಅಲ್ಲಿ ಫಾರಂ ಅಲ್ಲಿ ಇದ್ ಮಾಡವ್ರೆ.
ಹಾ ಹಾ ಮನೆ ಹತ್ರ ಇಟ್ಕೊಂಡಿರೋದು.
ಅಂದ್ರೆ ಇದು ಮನೆ ಹತ್ರ. ಹಾ
ಆದ್ರೆ ಈ ಈ ಈ ಕುರಿ ತುಂಬಾ ಗಿಲ್ಲಿಗೆ ಇಷ್ಟ.
ಹಾ, ಟಗರು.
ಟಗರ ಇದು, ಟಗರು ಟಗರು ಟಗರು.
ಹ್ಮ್.
ಹ್ಮ್ ಹ್ಮ್ ಇದೆಲ್ಲ ಎತ್ಕ ಆಡ್ಸೋದು ಆಡಾಡ್ಸೋದೆಲ್ಲ ನೋಡಿದೀರ ನೀವು?
ಓ,
ನೋಡಿದೀರಾ?
ಟಗರು ಟಗರು ಟಮಟೆ ಇಟ್ಟು
ಇಟು
ಹಾ,
ನಮ್ ನಮ್ಮ ಹುಡುಗ ಗಿಲ್ಲಿ ನಟ ಅಲ್ಟಿಮೇಟು.
ಟೊಮೆಟೊ.
ಇನ್ನೊಂದ್ಸರಿ ಹೇಳಪ್ಪ.
ಟಗರು ಟಗರು ಟಮಟೆಟೊ ನಮ್ಮ ಹುಡುಗ ಅಲ್ಟಿಮೇಟು.
ಟಗರ ಟಗರ ಟಮಟೆ ಇಟ್ಟು ನಮ್ಗಿಲ್ಲಿ ಅಲ್ಟಿಮೇಟು.
ಹಾ ಹಾ ಹಾ
ಸರ್ ಸರ್ ನಾನೊಂದು ಹಾಡ್ ಹಾಡ್ತೀನಿ.
ಯಾವ ಹಾಡ್ ಆಡ್ತೀಯೋ?
ಸರ್, ದೊಡವ ದೊಡವ ದೋಸೆ ಕೊಡು.
ಹಾ, ಆಡಪ್ಪ, ಬಾಯ ತಿಡ್ಕೊ, ಬಾಯ ತಿಡ್ಕೊ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಕ ಸೊಪ್ಪು, ನಿಮ್ಮಿಬ್ರು ಮಾಡಿ ತಪ್ಪು, ಗಿಲಿ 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 ಅಂದರೆ ನಿಂಗೆ ಸಿಲಿ, ಇದ್ದಂಗೆ ಹೇಳ್ತೀಯ ನೀನೇ ನಮ್ಗೆ ಉಳಿ, ದಿನ ಒಂದೊಂದು ಮಾತು ಕೇಳಿ ನಗ್ತೀವಿ ನಾವು ಡೈಲಿ. ಜೈ ಗಿಲ್ಲಿ,
ಜೈ ಗಿಲ್ಲಿ. ಅಣ್ಣ, ಒಂದ್ ಡೈಲಾಗು.
ಹೇಳಪ್ಪ, ಕೊಡು ಮೈಕ್ ಕೊಡು ಅವ್ರ ಕೈ.
ಬಾಮ ಬಾಮಲ್ಲಿ ಇರುತ್ತೆ ಕಪ್ಪೆ ಗೆದ್ ಬರ್ಲಿ. ಆ,
ನೀರಲ್ಲಿ ಇರುತ್ತೆ ನಳ್ಳಿ,
ಗೆದ್ ಬರ್ಲಿ
ಎಲ್ಲಾರ್ ಮನೇಲಿ ಇರೋದೇ ನಲ್ಲಿ, ಎಲ್ಲಾರ್ ಮನೇಲಿ ಇರೋದೇ ನಲ್ಲಿ, ಬಿಗ್ ಬಾಸ್ ಇಂದ ಗೆದ್ ಬರ್ಲಿ ಗಿಲ್ಲಿ.
ಹಾ. ಏಯ್ ಸೂಪರ್. ಅವ್ನ್ ಕೂಡ ಅವ್ನ್ಗೆ ಅದೇನೋ ಹೇಳ್ತಿದ್ದ, ನಳ್ಳಿ ಏನೋ ಹೇಳ್ತಿದ್ದಿಲ್ಲ.
ಅದೇ ಬಾಮಿ ನೀರಲ್ಲಿ ಇರುತ್ತೆ ನಳ್ಳಿ,
ನೀರಲ್ಲ ನೀರಲ್ಲೈತೆ ನಳ್ಳಿ,
ಹಾ,
ಗೆದ್ ನಳ್ಳಿ, ಗೆದ್ ಬರ್ಲಿ ಗಿಲ್ಲಿ.
ನೀರಲ್ಲಿ ಇರುತ್ತೆ ನಳ್ಳಿ, ಗೆದ್ ಬರ್ಲಿ ನಮ್ ಗಿಲ್ಲಿ.
ಇವೆಲ್ಲ ಎಲ್ಲಿ ಕಲ್ತ್ರಿ? ಗಿಲ್ಲಿಯಿಂದ ಕಲ್ತ್ರಿಯಾ?
ಹಾ, ಅವ್ರೇ ಹೇಳ್ಕೊಟ್ಟಿದ್ದು. ಅವ್ರು ಬೇರೆ ಹೆಸರು ಹೇಳಿದ್ರು, ಏನೋ ಹೇಳಿದ್ರು, ಆ, ಯಾರೋ ಫೇಮಸ್ ಆಗಿದ್ರಲ್ಲ ಬಿಗ್ ಬಾಸ್ ಅಲ್ಲಿ, ಅವ್ರಿಗೆ ಹೇಳಿದ್ರು ಹೋದ
ಇಲ್ಲಿ ಬಂದ ಏನಂತ? ಹಾ ಹಾ ಹಾ
ಹನುಮಂತ ಹನುಮಂತು.
ವರ್ಷ ಹನುಮಂತಂಗೆ.
ಹಾ ಓಕೆ ಓಕೆ.
ಅದನ್ನ ನಾವ್ ಇವಾಗ ಕನ್ವರ್ಟ್ ಮಾಡ್ದೋ.
ಅಂದ್ರೆ ಇಲ್ಲಿ ಮನೆ ಹತ್ರ ಬಂದು ಊರಿಗೆ ಬಂದಾಗೆಲ್ಲ ನಿಮ್ಗೆಲ್ಲ ಹಿಂಗೆಲ್ಲ ಕಾಮಿಡಿ ಹೇಳ್ಕೊಡ್ತಾರ?
ಹಾ, ಇಲ್ಲ ಎಲ್ಲಾ ಕಣ್ಣು ಮುಚ್ಚಾಡ್ಸೋದು, ಹೋಗ್ಬಿಟ್ಟು ಎಲ್ಲಾರು ಅನ್ಸ್ಕೊಬಿಡೋದು ದೂರಕ್ಕೆ.
ಹಾ, ಅವ್ರಿಗೆ ಗಿಲ್ಲಿನೇ.
ಹಾ, ಅವ್ರೆ.
ಹಾ ಹಾ, ನಿಮ್ ಜೊತೆಗೆಲ್ಲ ಆಡ್ತಾರ.
ಹಾ,
ಆಗ ಊರ್ ಜನ ಬೈಲ್ಲ, ಇಲ್ಲ ಚಿಕ್ಕ ಹುಡುಗನ್ ತರ ಆಡ್ತೀಯ ಅಂತ ಅವ್ರು ಬೈತಿರ್ಲಿಲ್ಲ?
ಬೊಯ್ ಬೊಯ್ಯಲ್ಲ ಯಾರು ಎಲ್ಲ.
ಹ್ಮ್, ಜೋಕ್ಸು.
ಈ ಬೀದಿಯವರೆಲ್ಲ ಜೋಕ್ಸ್ ಜೋಕ್ಸ್ ಮಾಡ್ತಾರೆ ಎಲ್ಲ.
ಈ ಬೀದಿಯವರೆಲ್ಲ ಆಡ್ತಾರೆ, ಯಾಕೆ ಬೈತಾರೆ ಅವ್ರಿಗೆ?
ಹಾ, ಎಲ್ರು. ಹಾ ಹಾ ಹ್ಮ್ ಹ್ಮ್. ಅಂದ್ರೆ ನಿಮ್ಗೆ ಎಲ್ಲಾರು ಖುಷಿ ಆಗುತ್ತೆ.
ಆಮೇಲೆ ಇಲ್ಲ ಇಲ್ಲ ಇಲ್ಲಿ ಅವ್ನ್ ನಮ್ಮ ಕಣ್ಣ ಮುಚ್ಚೆ ಮುಟ್ಸ್ಬಿಟ್ಟು ಅಲ್ಲಿ ಗೇಟು ಬಸವನಗುಡಿ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ಕುತ್ಕೊಬಿಡೋದು ಅವ್ರ ಫ್ರೆಂಡ್ ಜೊತೆಗೆ.
ಹಾ, ಒಂದ್ ಕಿಲೋಮೀಟ್ರು ನೀವೆಲ್ಲೆಲ್ಲ ಹುಡ್ಕಾಡ್
ಹ್ಮ್, ಅಲ್ಲಿಗೆ ಹೋಗ್ಬಿಟ್ಟು ಕುತ್ಕೊಬಿಡೋದು. ನಾವ್ ಹುಡ್ಕೋದು ಇಲ್ಲ ಎಲ್ಲ ಅಲ್ಲಿ ಊರ್ಲೆಲ್ಲ.
ಆಮೇಲೆ ನಿಮ್ಗೆ ಸಿಕ್ಕಿದಾಗ ಏನ್ ಮಾಡ್ತೀರಿ ಹೋಗಿ?
ಸಿಕ್ತಾಗ ಇನ್ನೊಂದ್ಸತಿ ಕರ್ಕೊಳ ಕರ್ಕೊಳಲ್ಲ ಅಂತ ಹೇಳೋದು.
ಕಲ್ಗಿಲ್ ತಗ ಹೊಡಿತಿದ್ರ್ಯಾ?
ಇಲ್ಲ,
ಅಂದ್ರೆ ನಿಮ್ಮನ್ನ ಇಲ್ಲಿ ಆಟಕ್ಕೆ ಇಳಿದ್ಬಿಟ್ಟು ಬಸವನಗುಡಿ ಒಂದ್ ಕಿಲೋಮೀಟರ್ ಹೋಗಿ ಕೂತ್ಕೊಬಿಡ್ತಿದ್ರು.
ಆ ಫ್ರೆಂಡ್ಸ್ ಅಲ್ಲಿ ಆಟ ಆಡಕ್ ಬರ್ತಿರೋ ಗೋಲಿ ಅಲ್ಲಿ ಕೊಟ್ಟಾಗ್ಬಿಟ್ರು.
ಹಾ ಹಾ, ನೀವು ಹುಡ್ಕಿ ಹುಡ್ಕಿ ಸಾಕಾಯ್ತಿದ್ರಿ.
ಹುಡ್ಗಿ ಹುಡ್ಗಿ ಸಾಕೆ ಕುತ್ಕೊಬಿಡೋದು ಒಂದ್ ಕಡೆ.
ಹಾ ಹಾ ಹಾ, ಬೇಜಾರ್ ಆಯ್ತಿತ್ತು ಒಟ್ನಲ್ಲಿ ನಿಮ್ಗೆ.
ಓ.
ಹಾ.